ಅಡುಗೆ ಮನೆಲ್ಲ ಕ್ಲೀನಾಗಿದೆ. ಈ ನಿನ್ನೆ ರಾತ್ರಿ ಗಂಡಮ್ಮ ಏನು ಮಾಡಕ್
ಈಗ ಬೆಳಗಿನ ನಾಷ್ಟಕ್ಕೆ ನಾನು ಇಲ್ಲಿ ಪಲಾವ್ ಮಾಡ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನೀನು ಮುಖ ತಕೊಂಡು ನೀಟಾಗಿ ತಲೆ ಬಾಚ್ಕೊಂಡು ಬಾ ಹೋಗು. ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೈಶಾ ಮುಖ ತಕೊಂಬ ಹೋಗಮ್ಮ. ಇವಾಗ ಬನ್ನಿ ಅಡುಗೆ ಮನೆ ಕಡೆ ಹೋಗೋಣ. ಫಸ್ಟ್ ಲೈಟ್ ಹಾಕ್ಬಿಡ್ತೀನಿ ರೀ. ಮನೆಯೆಲ್ಲ ನೋಡಂಗಿಲ್ಲ, ಹಂಗತೆ ಮಾಡಿಟ್ಟಾಳ ನನ್ನ ಮಗಳು. ಇಲ್ಲಿ ನೋಡ್ತಾ ಇರ್ಬೋದು, ಅಡುಗೆ ಮನೆಲ್ಲ ಕ್ಲೀನಾಗಿದೆ. ಈ ನಿನ್ನೆ ರಾತ್ರಿ ಊಟ ಮಾಡಿದ್ದು ತೆಗೆದಿಡ್ಬೇಕು, ತೊಳೆದಿಡ್ಬೇಕು. ಎಲ್ಲ ಪಾತ್ರೆ ಎಲ್ಲ ತಿಕ್ಕೊಂಡು ಇಟ್ಕೊಂಡಿದ್ದೀನಿ. ಪಲಾವ್ ಮಾಡೋಣ ಊಟಕ್ಕೆ. ನೀನು ಮುಖ ತಕೊಂಡು ನೀಟಾಗಿ ತಲೆ ಬಾಚ್ಕೊಂಡು ಬಾ ಹೋಗು. ಕರ್ಕೊಂಡು ಹೋಗ್ತೈತೆ, ಹೊರಗೆ ಹೋಗನ್ರಿ, ಬುಷಿ ಮಾಡನ್ರಿ ಹೋಗು. ಇವಾಗ ಪಲಾವ್ ಮಾಡ್ತೀನಿ. ಗಂಡಮ್ಮ ಏನು ಮಾಡಕತ್ತೀರಿ? ಹ್ಞೂ ಆಯ್, ಏನು ಮಾಡಕತ್ತೀನಿ ನೀನು? ಹ್ಞೂ ನೀರು ತಗೊಂಬರ್ತೀಯಾ? ಹಿಡ್ಕರ್ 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 ಹಿಡ್ಕರ್. ಅದಕ್ಕಿಂತ ಮುಂಚೆ ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಡೋಣ. ನೀರು ಹಾಕ್ಕೊಂಡು ಕಾಸ್ಕೊಂಡು.
ಈಗ ಬೆಳಗಿನ ನಾಷ್ಟಕ್ಕೆ ನಾನು ಇಲ್ಲಿ ಪಲಾವ್ ಮಾಡ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಮತ್ತು ಆಲೂಗಡ್ಡೆ, ಮೆಣಸಿನ್ಕಾಯಿ ಒಂದು ಮೂರು, ಸ್ವಲ್ಪ ಬೀನ್ಸು, ಕ್ಯಾರೆಟ್ ಮತ್ತು ನವಿಲು ಕೋಸು, ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ನ ಕೂಡ ಇಟ್ಕೊಂಡಿದ್ದೀನಿ, ಕಾದಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ತೀನಿ ರೀ. ಇದು ಪಲಾವ್ ಅಂತೂ ಎಲ್ಲರಿಗೂ ಇಷ್ಟ ಆಗದೆ. ಎಣ್ಣೆ ಹಾಕ್ಕೊಂತೀನಿ. ಹೌದಲ್ಲಮ್ಮ, ನಿಂಗೆ ಇಷ್ಟ ಇಲ್ಲ ಪಲಾವ್? ಇಷ್ಟನಾ? ಹಾಂ, ಅವಲಕ್ಕಿ ಬೇಕಂತ ನೋಡ್ರಿ ಅವಲಕ್ಕಿ. ಅವಲಕ್ಕಿ ಇಲ್ಲ. ಸ್ವಲ್ಪ ಶೇಂಗಾ, ಹ್ಞೂ ನೋಡಿ, ಸ್ವಲ್ಪ ಶೇಂಗಾ, ಉದ್ದಿನ ಬೇಳೆ, ಸ್ವಲ್ಪ ಜೀರಿಗೆ ಸಾಸಿವೆ ತೆಗೆದಿಟ್ಕೊಂಡಿದ್ದೀನಿ, ಅವು ಚೆನ್ನಾಗಿ ಫ್ರೈ ಆಗಲಿ ಅಷ್ಟೊತ್ತಿಗೆ. ತುಂಬ ಸಿಂಪಲಾಗಿ ಮಾಡ್ತಾ ಇದ್ದೀನಿ ನಾನು, ಭಾಳ ಓವರಾಗಿ ಧನಿಯಾ ಪೌಡ್ರ್ ಅಂತೆ ಪಲಾವ್ ಮಸಾಲ ಏನು ಹಾಕ್ತಾ ಇಲ್ಲ ನಾನು. ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿದ ತಕ್ಷಣ ಎಲ್ಲನೂ ಒಂದೇ ಸಲ ಹಾಕೋತೀನಿ ನಾನು ತರಕಾರಿನ. ಈರುಳ್ಳಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇವಾಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ ಇದಕ್ಕೇನೆ. ಹಂಗಾದ್ರೆ ಚೆನ್ನಾಗಿ ಫ್ರೈ ಆಗ್ತಾವಂತಂದು ಹಾಗೆ ಉಪ್ಪನ್ನು ಚೆನ್ನಾಗಿ ಹಿಡಿಯುತ್ತೆ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ನಾನು ಇವಾಗ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ನೀವು ಉಪ್ಪು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ನಾನು ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೀನಿ ಇವಾಗ. ಚೆನ್ನಾಗಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡು ಬರ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಾಗುತ್ತೆ. ಹೋಮ್ ಮೇಡ್ ಹಾಕ್ಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಸುಮ್ಮನೆ ಅಂಗಡಿಗೆ ತರ್ತೀವಿ, ಅದ್ರಾಗೆಲ್ಲ ಪ್ರಿಸರ್ವೇಟಿವ್ಸ್ ಎಲ್ಲ ಇಟ್ಟಿರ್ತಾರಲ್ವ, ಚೆನ್ನಾಗಿರಲ್ಲ. ಇದು ಚೆನ್ನಾಗಿಲ್ಲ. ಸುಲ್ಕೊ ಇದ್ರಲ್ಲಿ ಒಂದು ಅರ್ಧ ಶುಂಠಿ ತಗೊಂಡು ತೊಳ್ಕೊಂಬರ್ತೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿ ಜಜ್ಕೊಂತೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು. ಇನ್ಸ್ಟೆಂಟಾಗಿ ಮಾಡ್ಕೋಬೋದು ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಹಾಕ್ಬಿಡ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಿದೆ ಆಲ್ರೆಡಿ, ನೋಡ್ತಿರ್ಬೋದು ಈ ಥರ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಲ್ಲ, ಸ್ವಲ್ಪ ಫ್ರೈ ಆಗಿ ಅದಕ್ಕೆ ಸ್ವಲ್ಪ ಅರಿಶಿನ ಅರಿಶಿನ ಪುಡಿ ಹಾಕ್ಬಿಡ್ತೀನಿ. ಉಪ್ಪು ಆಲ್ರೆಡಿ ಹಾಕಿರೋದ್ರಿಂದ ನಾನು ಉಪ್ಪು ಹಾಕ್ತಾಯಿಲ್ಲ. ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಆಮೇಲೆ ಹೋಗುತ್ತೆ. ನಾನು ಇವಾಗ ಅಕ್ಕಿ ತೊಳ್ಕೊಂಬಂದು ಇಟ್ಕೊತೀನಿ, ಬೇಗ ಆಗುತ್ತೆ ಹಂಗಾದ್ರೆ. ಇದರಿಂದ ನಾನು ಒಂದು ಗ್ಲಾಸ್ ಹಾಕ್ತೀನಿ, ಸ್ವಲ್ಪ ಕೇರ್ಕೊತೀನಿ. ಒಂದು ಮೇಲೆ ಸ್ವಲ್ಪ ಹಾಕ್ತೀನಿ. ಒಂದು ಗ್ಲಾಸಿಗೆ ಒಂದು ಚಂಬು ನೀರು ಹಾಕ್ತಾ ಇದ್ದೀನಿ.
ನಿನಗಿಲ್ಲ.
ನನಗೆ ಬೇಕು.